ಕೆಲಸ ಮುಗಿದು ಈ ಸಂದರ್ಭದಲ್ಲಿ 346 ಹಳ್ಳಿಗಳಿಗೆ ನೀರು ಕೊಡುವಂಥ, ಪಟ್ಟಣಕ್ಕೆ ನೀರು ಕೊಡುವಂಥ ಯೋಜನೆಗೆ ಈ ಸರ್ಕಾರ ಮತ್ತು ಶಾಸಕರು ಏನು ಶ್ರಮ ಹಾಕಿದ್ರು, ಅದಕ್ಕೆ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಏನೇನೋ ಕಾರಣಗಳಿಗೆ ನಮ್ಮ ಕ್ಷೇತ್ರದ ಜನತೆ ಕಡೂರು ಮತ್ತು ತರೀಕೆರೆ ಸೇರಿ ಅವರಿಗೆ ಬಹಳ ಅನ್ಯಾಯ ಆಗ್ತದೆ.
ಮೇಲೆ ಇಟ್ಕೊ, ಲೋಗೋ ಮೇಲೆ, ಲೋಗೋ ಮೇಲೆ,
ಇದರಿಂದ ದಾವಣಗೆರೆ ಜಿಲ್ಲೆಯ ಜನತೆ ಯೋಚನೆ ಮಾಡಬೇಕಾಗಿದೆ. ಇದನ್ನು ತಾಂತ್ರಿಕವಾಗಿ ಯೋಚನೆ ಮಾಡಬೇಕಾಗಿದೆ. ನೀರು ದೇವರು ಕೊಡ್ತಾನೆ, ಪ್ರಕೃತಿಯಿಂದ ಬರುವಂಥ ನೀರನ್ನ ನಾವೆಲ್ಲರೂ ಕೂಡ ನೀವು ನಾವು ಸೇರಿ ಎಲ್ಲರೂ ಹಂಚ್ಕೊಂಡು ಕುಡಿಬೇಕಾಗಿದೆ.
ಲೋಗೋ ಮೇಲೆ, ಲೋಗೋ ಮೇಲೆ.
ನಾವು ಸತ್ರೆ ನಿಮ್ಮ ನೆಂಟರು ಇರೋದಿಲ್ಲ, ನೀವು ಊರ್ನಾಗೆ ಇಲ್ಲಿ ಕೈಕಾಲು ನಾವು ಮುರಿದೋದ್ರೆ ನೋವಾಗುತ್ತೆ. ಅದಕ್ಕೆ ನೀವು ಯೋಚನೆ ಮಾಡ್ಬೇಕು. ಯಾರೋ ನಾಲ್ಕು ಜನ ಸೇರ್ಕೊಂಡು ಅಲ್ಲಿ ಪ್ರತಿಭಟನೆ ಮಾಡಿ ನಮಗೆ ಈಗಾಗಲೇ 80% ಹಣ ಖರ್ಚಾಗಿದೆ ಸರ್ಕಾರದ ಸಾರ್ವಜನಿಕ. ಇಂಥ ಸಂದರ್ಭದಲ್ಲಿ ಕೀಳು ಮಟ್ಟದ ರಾಜಕಾರಣ ಮಾಡುವಂಥದ್ದು ಸರಿಯಲ್ಲ. ಈ ನಾಳೆ ಬಹುಶಃ ನನಗೆ ಒಂದು ವಿಶ್ವಾಸ ಇದೆ, ಶಾಸಕರು ಸರ್ಕಾರದ ಗಮನ ಸೆಳೆದು ಅಲ್ಲಿನ ಜನಪ್ರತಿನಿಧಿಗಳ ಗಮನ ಸೆಳೀತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಅದಕ್ಕೋಸ್ಕರ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಮತ್ತು ಎಲ್ಲ ಸಂಘಟನೆಗಳು, ರೈತ ಸಂಘ, ಸಾರ್ವಜನಿಕರು, ಅಂಗಡಿ ಮುಗ್ಗಟ್ಟುಗಳ ಸ್ವಯಂ ಪ್ರೇರಿತವಾಗಿ ಇವತ್ತು ಮೊನ್ನೆ ಮಾಡಿದಂಥ ಮನವಿಗೆ ಇವತ್ತು ಬಂದ್ ಮಾಡೋದ್ರ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ಇದು ಪ್ರಾರಂಭ ಅಷ್ಟೇ. ನಾಳೆ ನಮಗೆ ಇದಕ್ಕೆ ಸರಿಯಾದ ಒಂದು ಉತ್ತರ, ಸರಿಯಾದ ನ್ಯಾಯ ಸಿಗದೆ ಹೋದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂತು ಈ ಕ್ಷೇತ್ರದ ಜನತೆ ಮತ್ತೆ ಚರ್ಚೆ ಮಾಡಿ ಮುಂದೆ ಯಾವ ರೀತಿಯಾದ ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ಮಾಡ್ತೇವೆ. ಜಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.